ಇಷ್ಟು ದಿನ DK Shivakumar ಅವ್ರಿಗೆ ದೆಹಲಿಯಲ್ಲಿ Mallikarjun Kharge ಅವರ ಸಹಕಾರ ಇತ್ತು. ಆದ್ರೆ ಈಗ ಇಬ್ಬರ ಜಗಳದಲ್ಲಿ ಮೂರನೇವರಿಗೆ ಲಾಭ ಆಗತ್ತೆ ಸರಿ, ಆದ್ರೆ ಆ ಮೂರನೇವರು ಯಾರು? ಹೈಕಮಾಂಡ್ನಲ್ಲೂ ಮೂರು ನಾಯಕರು ಮೂರು ದಾರಿ, ಆದ್ರೆ ಯಾರಿಗೆ ಯಾರು ಸರಿ? ಕಡೆಗೆ DK Shivakumar ಮುಖ್ಯಮಂತ್ರಿ ಆಗ್ತಾರೋ ಇಲ್ವೋ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಉಪಮುಖ್ಯಮಂತ್ರಿ ಹಾಗೂ ಕೆಪಿಸಿಸಿ ಅಧ್ಯಕ್ಷ DK Shivakumar ಮುಖ್ಯಮಂತ್ರಿ ಆಗಲಿಕ್ಕೆ ಇಷ್ಟು ದಿವಸ Siddaramaiah ಅವರ ಜೊತೆ ಮಾತ್ರ ಹೋರಾಡಬೇಕಾಗಿತ್ತು. ಈಗ ಎಐಸಿಸಿ ಅಧ್ಯಕ್ಷರು ಆದಂತಹ ಮುತ್ಸದಿ Mallikarjun Kharge ವಿರುದ್ಧ ಕೂಡ ಸೆಣಸಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಅದರಿಂದಾಗಿ DK Shivakumar ಅವರಿಗೆ CM race ಮೊದಲಿಗಿಂತ ಜಾಸ್ತಿ ರಿಸ್ಕ್ ಅಂತ ಅನ್ನಿಸ್ತೊಡಗಿದೆ. ಯಾಕೆ ರಿಸ್ಕ್ ಆಗ್ತಾ ಇದೆ, ಏನು ನಡೀತಾ ಇದೆ, DK Shivakumar ಅವರ ಹೊಸ ಚಿಂತೆ ಏನು, ಚಿಂತನೆ ಏನು ಅನ್ನೋಂಥದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diary ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಖ್ಯಮಂತ್ರಿ ಆಗಬೇಕು ಅನ್ನೋದು DK Shivakumar ಅವರ ದಶಕಗಳ ಕನಸು. ಈ ಸಲ ಮುಖ್ಯಮಂತ್ರಿ ಆಗೇ ಬಿಡ್ತೀನಿ ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಆದರೆ ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಿರುವಂತಹ ಬೆಳವಣಿಗೆಗಳು DK Shivakumar ಅವರ ಪಾಲಿಗೆ ಕೆಟ್ಟ ಸುದ್ದಿಗಳನ್ನು ನೀಡ್ತಾ ಇದ್ದಾವೆ. ಅದರಲ್ಲೂ ವಿಶೇಷವಾಗಿ ಎಐಸಿಸಿ ಅಧ್ಯಕ್ಷರಾದಂತಹ ಮುತ್ಸದಿ Mallikarjun Kharge ಅವರನ್ನ DK Shivakumar ಬಹಳ ನಂಬಿಕೊಂಡಿದ್ರು ದೆಹಲಿ ಮಟ್ಟದಲ್ಲಿ. ಆದರೆ ಸ್ವತಃ Mallikarjun Kharge ಅವರೇ ಈಗ ಮುಖ್ಯಮಂತ್ರಿ ಆಗಬೇಕು ಎನ್ನುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಡ್ತಿರೋದ್ರಿಂದ ಮತ್ತು ಆ ಥರದ ತಯಾರಿಯನ್ನು ನಡೆಸ್ತಿರೋದ್ರಿಂದ DK Shivakumar ಅವರ ಪಾಲಿಗೆ ಈ ಸಲವಾದರೂ ಮುಖ್ಯಮಂತ್ರಿ ಸ್ಥಾನ ಸಿಗುತ್ತೋ ಇಲ್ಲವೋ ಎನ್ನುವಂಥ ಅನುಮಾನಗಳು ಉಟ್ಕೊಂಡಿವೆ. ದೆಹಲಿ ಮಟ್ಟದಲ್ಲಿ Mallikarjun Kharge ಅವರನ್ನು ಬಳಸಿಕೊಂಡು ಎಐಸಿಸಿಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲ ಮೂಲಕ DK Shivakumar ತಮ್ಮ ರಾಜಕೀಯ ದಾಳವನ್ನು ಉರುಳಿಸ್ತಾ ಇದ್ರು. ಹಿಂದೆ ಉಪಚುನಾವಣೆಗಳನ್ನು ಗೆದ್ದಂತಹ ಸಂದರ್ಭದಲ್ಲಿ Siddaramaiah ಬೆಂಬಲಿಗರು ಈ ಗೆಲುವಿಗೆ Siddaramaiah ಅವರ ಕೊಡುಗೆ ಜಾಸ್ತಿ ಎನ್ನುವಂಥ ಸಂದೇಶ ಕಳಿಸ್ಬೇಕು ಅನ್ನುವ ಕಾರಣಕ್ಕೋಸ್ಕರ ಹಾಸನದಲ್ಲಿ ಒಂದು ಅಹಿಂದ ಸಮಾವೇಶವನ್ನು ಆಯೋಜನೆ ಮಾಡಿದರು. ಆದರೆ ಹೈಕಮಾಂಡ್ ಮೂಲಕ ಆಪರೇಟ್ ಮಾಡಿದಂತಹ DK Shivakumar ಆ ಸಮಾವೇಶಕ್ಕೆ ಬ್ರೇಕ್ ಹಾಕಿದ್ರು. ಬ್ರೇಕ್ ಹಾಕಿದ್ರು ಅಂತಂದ್ರೆ ಅಹಿಂದ ಸಮಾವೇಶಕ್ಕೆ ಬ್ರೇಕ್ ಹಾಕಿದ್ರು. ಕಾಂಗ್ರೆಸ್ ಬ್ಯಾನರ್ ಅಡಿನಲ್ಲಿ ಸಮಾವೇಶ ನಡೆಸಬೇಕು ಅಂತೇಳಿ ಹೈಕಮಾಂಡ್ನಿಂದ ಸೂಚನೆ ಕೊಡಿಸಿದ್ರು. ಅಲ್ಲಿ ಕಾಂಗ್ರೆಸ್ ಬ್ಯಾನರ್ನಲ್ಲೇ ಸಮಾವೇಶ ನಡೀತು ಕಡೆಗೆ. ನಂಬರ್ 2, Siddaramaiah ಬೆಂಬಲಿಗರು ಆಪ್ತರು ದಲಿತ ಸಮಾವೇಶವನ್ನ ಮಾಡಬೇಕು ಅಂತ ಹೊರಟಿದ್ರು. ಅದೇ ಹಿನ್ನೆಲೆಯಲ್ಲಿ ದಲಿತರ ಡಿನ್ನರ್ ಮೀಟಿಂಗ್ ಅನ್ನ ಆಯೋಜನೆಯನ್ನ ಮಾಡಿದ್ರು. ಇದಕ್ಕೂ ಕೂಡ ಹೈಕಮಾಂಡ್ ಮೂಲಕ ಬ್ರೇಕ್ ಹಾಕ್ಸಿದ್ದು DK Shivakumar. ಅಂದ್ರೆ ಆ ಮೂಲಕ Siddaramaiah ಅವರು ಸ್ಟ್ರಾಂಗ್ ಆಗುವುದನ್ನ ಕಾಲಕಾಲಕ್ಕೆ ತಡಿತಾ ಬಂದ್ರು DK Shivakumar. ಇದೆಲ್ಲದಕ್ಕೂ DK Shivakumar ಅವರ ಬೆನ್ನಿಗೆ ಬಂಡೆಯಂತೆ ನಿಂತಿದ್ದು Mallikarjun Kharge. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಮೊನ್ಮೊನ್ನೆ ಬಿಜಾಪುರದಲ್ಲಿ ಮಾತನಾಡ್ತಿದ್ದಂತಹ Mallikarjun Kharge ಅವರು 1999ರಲ್ಲಿ ತನಗೆ ಮುಖ್ಯಮಂತ್ರಿ ಆಗುವಂಥ ಅವಕಾಶ ಕೈತಪ್ತು ಅಂತ ಹೇಳಿದ್ದಾರೆ. ಇದು ಗೊತ್ತಿರುವಂಥ ವಿಷಯ, ಇದರಲ್ಲೇನು ವಿಶೇಷ ಅಂತ ನೀವು ಕೇಳ್ಬೋದು. ಏನಪ್ಪಾ ಅಂದರೆ, Mallikarjun Kharge ಅವರು ಖಾಸಗಿಯಾಗಿ ಬಹಳಷ್ಟು ಬಾರಿ ಬಹಳಷ್ಟು ನಾಯಕರ ಜೊತೆ ತಮಗೆ ಯಾವ್ಯಾವಾಗ ಹೇಗೆ ಮುಖ್ಯಮಂತ್ರಿ ಸ್ಥಾನ ಕೈತಪ್ತು ಅನ್ನುವಂಥದ್ದನ್ನ ಹೇಳ್ಕೊಂಡಿದ್ದಾರೆ. ಆದರೆ ಎಂದೂ ಕೂಡ ಬಹಿರಂಗವಾಗಿ ಅವರು ಮಾತಾಡಿರಲಿಲ್ಲ, ತಮ್ಮ ನೋವನ್ನ ಬೇಸರವನ್ನ ಹಂಚ್ಕೊಂಡಿರಲಿಲ್ಲ. ಆದರೆ ಇದೇ ಮೊದಲ ಬಾರಿಗೆ ಬಹಿರಂಗವಾಗಿ ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇದು Mallikarjun Kharge ಅವರಿಗೆ ಈಗಲೂ ಕೂಡ ಮುಖ್ಯಮಂತ್ರಿ ಆಗಬೇಕು ಎನ್ನುವಂಥ ಆಸೆ ಇದೆ. ಆ ಥರದ ಆಸೆ ಇರುವ ಕಾರಣಕ್ಕೋಸ್ಕರವೇ ಆ ರೀತಿ ಮಾತಾಡಿದ್ದಾರೆ ಅಂತ ಹೇಳುತ್ತೆ. ಅಷ್ಟೇ ಅಲ್ಲದೆ ಅವರು ಅದಕ್ಕೋಸ್ಕರ ಕೆಲವು ತಯಾರಿಯನ್ನು ನಡೆಸಿದ್ದಾರೆ ಎನ್ನುವಂಥ ಸುಳಿವನ್ನು ಕೂಡ ಕೊಡ್ತಿದೆ. ಇದು ಮುಖ್ಯವಾಗಿ DK Shivakumar ಅವ್ರಿಗೆ ತಲೆನೋವನ್ನು ಶುರು ಮಾಡಿದೆ. ಏಕೆಂದರೆ Siddaramaiah ಅವ್ರಿಗೆ ಈಗ ಆಲ್ರೆಡಿ ಅವ್ರು ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರಿಗೆ ಗೊತ್ತು ಏನಪ್ಪಾ ಅಂದರೆ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಹೀಗೆ Mallikarjun Kharge ಅವರು ಇರ್ಬೋದು, DK Shivakumar ಇರ್ಬೋದು, ಮತ್ತೊಬ್ರು ಇರ್ಬೋದು, ಪ್ರಯತ್ನವನ್ನು ಪಡ್ತಿರ್ತಾರೆ. ಅದಕ್ಕೆ ನಾನು ನನ್ನ ತಯಾರಿ ಏನು ಮಾಡ್ಕೋಬೇಕು ಅಂತ ಗೊತ್ತು. ಅದೇ ಹಿನ್ನೆಲೆಯಲ್ಲಿ ಅವರು ನಾನೇ 5 ವರ್ಷಕ್ಕೂ CM ಅಂತ ಹೇಳಿದರು. ಅಂದರೆ ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ ಅಂತೇಳಿ ಒಂದು ಸಂದೇಶ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ. ಆದರೆ DK Shivakumar ಅವ್ರಿಗೆ ಅವರು ಇನ್ನು ಪಡ್ಕೋಬೇಕಾಗಿರುವಂಥದ್ದು ಮುಖ್ಯಮಂತ್ರಿ ಸ್ಥಾನವನ್ನು. ಅವ್ರಿಗೀಗ ಒಬ್ಬರು ಹಾಲಿ ಇದ್ದಾರೆ, ಇನ್ನೊಬ್ರು ಬರ್ತಿದ್ದಾರೆ, ಅದ್ರ ನಡುವೆ ನಾನು ಏನು ಮಾಡಬೇಕು ಅನ್ನುವಂಥ ಚಿಂತೆ. ಆ ಕಾರಣಕ್ಕೋಸ್ಕರ ಇದು ಅಂದರೆ CM race ಎಲ್ಲರಿಗಿನ್ನ ಹೆಚ್ಚಾಗಿ DK Shivakumar ಅವರಿಗೆ ಹೆಚ್ಚು ರಿಸ್ಕನ್ನು ಉಂಟು ಮಾಡ್ತಾ ಇದೆ. ಇದಕ್ಕೂ ಮಿಗಿಲಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಇನ್ನೊಂದು ಮಹತ್ವದ ಬೆಳವಣಿಗೆ ನಡೀತಿದೆ. ಅದೇನಪ್ಪಾ ಅಂತಂದ್ರೆ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಸಮಾಜ ಕಲ್ಯಾಣ ಇಲಾಖೆ ಸಚಿವ SC Mahadevappa, ಇಂಧನ ಸಚಿವ KJ George, ಕೈಗಾರಿಕಾ ಸಚಿವ MB Patil ಮತ್ತಿತರರು. ಅಂದರೆ ಇಷ್ಟು ದಿನ Siddaramaiah ಅವ್ರ ಜೊತೆ ಬಂಡೆ ಅಂತ ನಿಂತಿದ್ದಂತಹ ಸಚಿವರು ಈಗ Mallikarjun Kharge ಅವರಿಗೆ ನೀವೇನಾದರೂ ಮುಖ್ಯಮಂತ್ರಿ ಆಗೋದಾದರೆ ನಮ್ಮ ಸಹಕಾರ ನಿಮಗಿದೆ, ಈಗಲೂ ನಾವು Siddaramaiah ಅವರ ಪರನೇ, ಆದರೆ ಒಂದೊಮ್ಮೆ ನಾಯಕತ್ವ ಬದಲಾಗತ್ತೆ ಅನ್ನುವಂಥ ಪರಿಸ್ಥಿತಿ ಬಂದರೆ ಆಗ ನಮ್ಮ ಬೆಂಬಲ ನಿಮಗೇ ಹೊರತು DK Shivakumar ಅವ್ರಿಗೆ ಅಲ್ಲ ಅನ್ನುವಂಥ ಸಂದೇಶವನ್ನು ರವಾನಿಸಿದ್ದಾರೆ. ನಾನು ಒಂದು 4-5 ಸಚಿವರ ಹೆಸರನ್ನ ಮಾತ್ರ ಹೇಳಿದೆ, ಈ ರೀತಿ ಹೆಸರುಗಳು ಇನ್ನೂ ಬಹಳಷ್ಟು ಇದ್ದಾವೆ.
For example Krishna Byregowda, Dinesh Gundu Rao, KN Rajanna ಇತರರು. ಇದಲ್ಲದೆ at any cost, at any moment ನಾವು ಖರ್ಗೆ ಅವ್ರ ಜೊತೆ ನಿಲ್ತೀವಿ ಅನ್ನುವಂಥ ಸಚಿವರು ಕೂಡ ಇದ್ದಾರೆ. HK Patil, Priyank Kharge ಅಂತೂ ಅವ್ರ ಪುತ್ರ, ಅವರು ಮಾಡ್ತಾರೆ. ಮತ್ತೆ ಈಶ್ವರ್ ಖಂಡ್ರೆ, ಇವರೆಲ್ಲ Mallikarjun Kharge ಪರವಾಗಿದ್ದಾರೆ. ಇವ್ರ ಪರವಾಗಿ ಕೂಡ ಇನ್ನೊಂದಷ್ಟು ಜನ ಇದ್ದಾರೆ, ಆದರೆ ಅವರು ಬಹಿರಂಗವಾಗಿ ಈಗ ಯಾವ ಮಾತನ್ನು ಆಡ್ತಿಲ್ಲ. ಆದರೆ DK Shivakumar ಪರವಾಗಿ ಯಾರಿದ್ದಾರೆ ಅನ್ನುವಂಥದ್ದನ್ನು ನೋಡಿದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದು ಹೆಸರು ಹೇಳ್ಬೋದು. ಎರಡನೇ ಹೆಸರು ಅಂತಂದ್ರೆ ಚಿತ್ರದುರ್ಗದ ಡಿ ಸುಧಾಕರ್ ಹೆಸರು ಹೇಳ್ಬೋದು. ಅಷ್ಟೇ, ಮುಂದಿನ ಮೂರನೇ ಹೆಸರೇ ಸಿಗಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸಚಿವರ ಪೈಕಿ. ಕೆಲವರು ಇದ್ದಾರೆ, ಆ ಕಡೆನೂ ಇದ್ದಾರೆ, ಈ ಕಡೆನೂ ಇದ್ದಾರೆ. ಆದರೆ ಅವರು ಅಂತಿಮವಾಗಿ ಹೈಕಮಾಂಡ್ ಏನಾದರೂ ಒಂದು ನಿರ್ಧಾರ ತೆಗೆದುಕೊಂಡ್ರೆ ಆಗ ಯಾರು ಹೈಕಮಾಂಡ್ ಯಾರ ಪರ ಇರುತ್ತೆ ಅವ್ರ ಪರ ಇವರು ಕೂಡ ಇರ್ತಾರೆ. ಇದು ಕಾಂಗ್ರೆಸ್ನಲ್ಲಿ ಬಹಳ ಹಿಂದಿನಿಂದ ನಡ್ಕೊಂಡು ಬಂದಿರುವಂಥ ಬೆಳವಣಿಗೆ ಅಥವಾ ಸಂಪ್ರದಾಯ, ರೂಢಿ ಏನಾದರೂ ಕರಿಬಹುದು. ಸೊ ಪರಿಸ್ಥಿತಿ ಈಗಿರೋದ್ರಿಂದ DK Shivakumar ಈಗ ಹೈಕಮಾಂಡ್ ನಾಯಕರನ್ನ ಮಾತ್ರ ನಂಬ್ಕೋಬಹುದು ಅಂತ ಅನಿಸ್ತಿದೆ. ಇದು ರಾಜ್ಯದ ಪರಿಸ್ಥಿತಿ ಆಯ್ತಾ. ಹೈಕಮಾಂಡ್ ಪರಿಸ್ಥಿತಿ ನೋಡೋದಾದ್ರೆ ಲೋಕಸಭೆಯ ಪ್ರತಿಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು Siddaramaiah ಜೊತೆಗಿದ್ದಾರೆ. ಅಷ್ಟೇ ಅಲ್ಲ, AICCಯ ಸಂಘಟನಾ ಕಾರ್ಯದರ್ಶಿ KC Venugopal ಕೂಡ Siddaramaiah ಜೊತೆಗಿದ್ದಾರೆ. ಉಳಿದಂತೆ AICCಯಲ್ಲಿ ಅತ್ಯಂತ ಪ್ರಭಾವಿ ಅಂತಂದ್ರೆ ಅದು ಸೋನಿಯಾ ಗಾಂಧಿ ಅವರು. ಅವರೇನಾದರೂ ಪಕ್ಷನಿಷ್ಠೆ ಅನ್ನುವ ಕಾರಣಕ್ಕೋಸ್ಕರ, ಹಿರಿತನ ಅನ್ನೋ ಕಾರಣಕ್ಕೋಸ್ಕರ, ಅನುಭವದ ಕಾರಣಕ್ಕೋಸ್ಕರ Mallikarjun Kharge ಪರ ನಿಂತುಬಿಟ್ರೆ ಆಗ DK Shivakumar ಅವ್ರಿಗೆ ಉಳಿಯೋದು ಪ್ರಿಯಾಂಕಾ ಗಾಂಧಿ ಅವರು ಮಾತ್ರ. ಅದಲ್ಲದೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜಿವಾಲಾ ಇದ್ದಾರೆ, ಆದರೆ ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಅವ್ರು ಇವತ್ತು ಈ ಕಡೆ ಇರ್ತಾರೆ, ನಾಳೆ ಇನ್ಯಾವ ಕಡೆ ಹೋಗ್ತಾರೋ ಅದು ಗೊತ್ತಿಲ್ಲ. ಸೊ ಒಟ್ಟಾರೆ ಏನಾಗಿದೆ ಪರಿಸ್ಥಿತಿ ಅಂತಂದ್ರೆ, ಮೊದಲು Siddaramaiah ಮತ್ತು DK Shivakumar ಇಬ್ರು ಮಾತ್ರ ಮುಖ್ಯಮಂತ್ರಿ ಸ್ಥಾನಕ್ಕೆ ಪೈಪೋಟಿಯನ್ನು ನಡೆಸ್ತಾ ಇದ್ರು, ಸ್ಪರ್ಧೆಯನ್ನು ನಡೆಸ್ತಾ ಇದ್ರು. ಈಗ ಇದು Mallikarjun Kharge ಅವರ ಎಂಟ್ರಿಯಿಂದ ಟ್ರಯಾಂಗ್ಯುಲರ್ ಫೈಟ್ ಆಗಿ ಬದಲಾಗಿದೆ. ಈಗ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಇಬ್ರು ಜಗಳದಲ್ಲಿ ಮೂರನೇವ್ರಿಗೆ ಲಾಭ ಆಗುತ್ತೆ ಅನ್ನೋದು ಸರಿ, ಆದ್ರೆ ಅದು ಯಾರಿಗೆ, ಆ ಮೂರನೇವ್ರು ಯಾರು ಅನ್ನುವಂಥದ್ದು. ಯಾಕೆಂದ್ರೆ ಈಗ Siddaramaiah Mallikarjun Kharge ಅವರ ಜಗಳದಲ್ಲಿ DK Shivakumar ಅವರಿಗೆ ಲಾಭ ಆಗುತ್ತಾ, ಅಥವಾ Siddaramaiah DK Shivakumar ಅವರ ಜಗಳದಲ್ಲಿ Mallikarjun Kharge ಅವರಿಗೆ ಲಾಭ ಆಗುತ್ತಾ, ಅಥವಾ Mallikarjun Kharge ಮತ್ತು DK Shivakumar ಅವರ ಜಗಳದಲ್ಲಿ ಹಾಲಿ ಮುಖ್ಯಮಂತ್ರಿ ಆಗಿರುವಂಥ Siddaramaiah ಅವರೇ ಮುಂದುವರಿತಾರ, ಅವ್ರಿಗೆ ಲಾಭ ಆಗುತ್ತಾ ಅನ್ನುವಂಥ ಪ್ರಶ್ನೆಗಳಿವೆ. ನನ್ನ ಪ್ರಕಾರ ಈ ಗೊಂದಲ, ಈ ಪ್ರಶ್ನೆಗಳು ಹೈಕಮಾಂಡ್ ಮುಂದೆ ಕೂಡ ಇವೆ. ಅವರಿಗೂ ಸದ್ಯಕ್ಕೆ ಏನು ಮಾಡಬೇಕು ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಎಲ್ಲರೂ ಕೂಡ ಅಂದರೆ Mallikarjun Kharge ಅವರು, Siddaramaiah ಮತ್ತು DK Shivakumar ಅವರವರದೇ ಆದಂಥ ದಾಳವನ್ನು ಉರುಳಿಸಿದ್ದಾರೆ. ಅಂತಿಮವಾಗಿ ಯಾರು ಗೆಲ್ತಾರೆ ಅನ್ನೋದು ಅಷ್ಟು ಸುಲಭಕ್ಕೆ ಅಂದಾಜು ಮಾಡುವಂಥ ವಿಷಯ ಅಲ್ಲ. ಕಾಂಗ್ರೆಸ್ನ ಸದ್ಯದ ಪರಿಸ್ಥಿತಿ ಅಷ್ಟು ಸಂಕೀರ್ಣವಾಗಿದೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ವಿಡಿಯೋ ಇಷ್ಟ ಆದರೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ಳಿ. Thank you.